Hi friends, welcome to my channel. ನೀವೊಂದಷ್ಟು ಕಮೆಂಟ್ನ ಮಾಡಿದ್ರಿ, ಅದಕ್ಕೂ ಆನ್ಸರ್ ಮಾಡೋಣ ಅಂತ ವೀಡಿಯೋ ಮಾಡ್ತಿದ್ದೀನಿ. ವಿಡಿಯೋನಲ್ಲೇ ಆನ್ಸರ್ ಮಾಡೋಣ ಎಲ್ಲರಿಗೂ ಅಂತ ನಾನು ವಿಡಿಯೋನ ಮಾಡ್ತಿದ್ದೀನಿ. ನೋಡಿ, ನಿಮ್ಮದು ಕಂಪ್ಯೂಟರ್ ಮಿಷಿನ್ ಯಾವುದು, ನಿಮ್ಮ ಊರು ಯಾವುದು ಅಂತ ನೀವು ಕಮೆಂಟ್ನ ಮಾಡ್ತಿದ್ರಿ. ನಾನು ಆಲ್ರೆಡಿ ಕಂಪ್ಯೂಟರ್ ಮಿಷಿನ್ ಬಗ್ಗೆನೂ ಒಂದು ವೀಡಿಯೋನ ಮಾಡಾಕಿದ್ದೀನಿ, ಮತ್ತು ನಮ್ಮ ಊರು ಯಾವುದು ಅಂತಲೂ ಒಂದು ವೀಡಿಯೋನ ಮಾಡಾಕಿದ್ದೀನಿ. ಆದರೂ ಕೂಡ ನೀವು ಅದೇ ರೀತಿ ಕಮೆಂಟ್ನ ಮಾಡ್ತಿದ್ರಿ. ಅದಕ್ಕೋಸ್ಕರ ಇನ್ನೊಂದು ಸಲ ವೀಡಿಯೋ ಮಾಡಿ ಹಾಕೋಣ ಅಂತ ಮಾಡ್ತಿದ್ದೀನಿ. ನನ್ನ ಕಂಪ್ಯೂಟ್ರ್ ಮಿಷಿನ್ ಯಾವುದು ಅಂತ ನೀವು ಕಮೆಂಟ್ನ ಮಾಡ್ತಿದ್ರಿ. ನನ್ನ ಕಂಪ್ಯೂಟ್ರ್ ಮಿಷಿನು ತ್ರಿಬಲ್ ಆರ್ ಅಂತ. ತ್ರಿಬಲ್ ಆರಲ್ಲಿ ನಾನು ಬಟರ್ಫ್ಲೈ ಮಿಷಿನ್ನ ತಗೊಂಡಿದ್ದೀನಿ. ನನ್ನ ಕಂಪ್ಯೂಟ್ರ್ ಮಿಷಿನ್ಗೆ ನಾನು ಮೂರು ಲಕ್ಷದ ಎಂಬತ್ತು ಸಾವಿರ ದುಡ್ಡನ್ನ ಕೊಟ್ಟಿದ್ದೀನಿ. ನಾನು ನಾನು ಕ್ಯಾಶೇ ಕೊಟ್ಟು ನಾನು ಮಿಷಿನ್ನ ಪರ್ಚೇಸ್ ಮಾಡಿದ್ದು. ಮತ್ತು ನನ್ನ ಕಂಪ್ಯೂಟ್ರ್ ಮಿಷಿನ್ ಜೊತೆಗೆ ನನಗೊಂದು stitching ಮಿಷಿನು ಕೂಡ ಕೊಟ್ಟಿದ್ದಾರೆ. stitching ಮಿಷಿನು ಕೂಡ ನನಗೆ ಅವರು ಕೊಟ್ಟಿದ್ದಾರೆ. ನಾನು ಅದಕ್ಕೆ ಒಟ್ಟು ಮೂರು ಲಕ್ಷದ ಎಂಬತ್ತು ಸಾವಿರ ಅಮೌಂಟನ್ನ ನಾನು ಕೊಟ್ಟೆ. ನಾನು ಕ್ಯಾಶ್ನೇ ಕೊಟ್ಟು ತೊಗೊಂಡಿದ್ದೀನಿ. ನಾನು ಲೋನೆಲ್ಲ ಏನು ಹಾಕಿಸ್ಕೊಂಡಿಲ್ಲ. ನಿಮ್ಮದು ಮಿಷಿನ್ ಯಾವುದು ಅಂತ ನೀವು ಕಮೆಂಟ್ ಮಾಡ್ತಿದ್ರಿ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ನನ್ನ ಮಿಷಿನ್ ಹೆಸರು ತ್ರಿಬಲ್ ಆರು ಮತ್ತು ಬಟರ್ಫ್ಲೈ ಅಂತ. ತ್ರಿಬಲ್ ಆರ್ ಕಂಪ್ನೀಲಿ ಬಟರ್ಫ್ಲೈ ಮಿಷಿನ್ ನಾನು ತೊಗೊಂಡಿದ್ದೀನಿ. ನನ್ನ ಮಿಷಿನ್ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಿದೆ. ನೋಡಿ, ನನಗೆ ಈ stitching ಮಿಷಿನು ಕೂಡ ಅದ್ರ ಜೊತೆಲೇ ಕೊಟ್ಟಿದ್ದು. ಮೂರು ಲಕ್ಷದ ಎಂಬತ್ತು ಸಾವಿರ ರೂಪಾಯಿಗೆ ನನಗೆ ಎರಡು ಮಿಷಿನು ಕೂಡ ಕೊಟ್ಟಿದ್ದಾರೆ. ಇದು ನೋಡಿ, ನಾನೊಂದಷ್ಟು ವರ್ಕ್ ಮಾಡಿ ಸ್ಟಿಚ್ ಸ್ಟಿಚ್ ಮಾಡಿದ್ದೆ, ಅದನ್ನು ತೋರಿಸೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ವರ್ಕೆಲ್ಲ ತುಂಬ ಚೆನ್ನಾಗಿ ಬರ್ತಿದೆ, ವರ್ಕ್ ಮಾಡ್ತಿದ್ದೀನಿ ಕೂಡ. ನೋಡಿ, ಈ ಬ್ಲೌಸ್ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂದಿದೆ ವರ್ಕೆಲ್ಲ. ನನಗೂ ಕೂಡ ತುಂಬ ಇಷ್ಟ ಆಯಿತು. ತುಂಬ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಕೂಡ. ವಿಡಿಯೋಗಿಂತನೂ ರಿಯಲಾಗಿ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇದೆಲ್ಲ ನಾನು ಫಸ್ಟ್ ಟೈಮ್ ಮಾಡಿರುವಂಥ ಡಿಸೈನ್ಸು. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಮಿಷಿನ್ ತೊಗೊಳ್ಳುವಾಗ ನನಗೂ ತುಂಬ ಭಯ ಇತ್ತು, ಆದರೆ ಇವಾಗ ತುಂಬ ಖುಷಿ ಇದೆ ನನಗೆ. ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ಒಂದೆರಡು ತಿಂಗಳು ಅಡ್ಜಸ್ಟ್ ಆಗೋದಕ್ಕೆ ಟೈಮ್ ತಗೋತು. ಇವಾಗ ತುಂಬ ಚೆನ್ನಾಗಿ ಕೆಲಸ ಮಾಡ್ತಿದ್ದೀನಿ. ಯಾವುದೇ ರೀತಿ ಭಯ ಇಲ್ಲದೆ ನಾನು ಕೆಲಸನ ಮಾಡ್ತಿದ್ದೀನಿ. ತುಂಬ ಚೆನ್ನಾಗಿ ವರ್ಕ್ ಬರ್ತಿದೆ, ಮತ್ತು ಕೆಲಸನೂ ಕೂಡ ತುಂಬ ಚೆನ್ನಾಗಿ ಬರ್ತಿದೆ ನನಗೆ. ನನಗೆ ನನ್ನ ಕೆಲಸದಲ್ಲಿ ತುಂಬಾ ಖುಷಿ ಇದೆ ನಿಜವಾಗ್ಲೂ. ನನಗೆ ಈ ಮಿಷಿನ್ ಬಗ್ಗೆ ತುಂಬ ಭಯ ಇತ್ತು, ಆದರೆ ಯಾರು ಬೇಕಾದ್ರೂ ತೊಗೋಬೋದು, ಮಾಡ್ಬೋದು, ಭಯ ಏನಿಲ್ಲ. ಅಂದರೆ ಸ್ವಲ್ಪ ಜಾಸ್ತಿ ಅಮೌಂಟ್ನ ಹಾಕ್ತೀವಿ ಅನ್ನೋದೊಂದು, ಹೊಸ್ದಾಗಿ ಮಿಷಿನ್ಗೆ ಬಂಡವಾಳ ಹಾಕೋರಿಗೆ ಭಯ ಇದ್ದೇ ಇರುತ್ತೆ. ಆದರೆ ಕಸ್ಟಮರು ನಾವು ಮಾಡೋ ಕೆಲಸ ನೋಡಿ ನಾವು ಬಂಡವಾಳನ ಹಾಕಬೇಕು. ನಮಗೆ ಜಾಸ್ತಿ ಬಟ್ಟೆ ಬೀಳುತ್ತೆ ಪರವಾಗಿಲ್ಲ ಅನ್ನೋಗಿದ್ದರೆ ನಾವು ಬಂಡವಾಳನ ಹಾಕ್ಬೋದು, ಭಯ ಏನಿಲ್ಲ, ಕೆಲಸ ಮಾಡ್ಬೋದು ಕೂಡ. ಮತ್ತು ಅದರಿಂದ ಯಾವುದೇ ರೀತಿ ತೊಂದರೆ ಏನಾಗಲ್ಲ. ನನಗೆ ತುಂಬಾ ವರ್ಕ್ಸ್ ಎಲ್ಲ ಬರ್ತಿದೆ, ತುಂಬ ವರ್ಕ್ ಮಾಡ್ತಿದ್ದೀನಿ ಕೂಡ. ನನಗೂ ಭಯ ಇತ್ತು, ಆದರೆ ನಾನು ಹೊರ್ಗಡೆನೇ ತುಂಬ ಬ್ಲೌಸ್ನ ಮಾಡಿಸ್ತಿದ್ದೆ. ಆ ಧೈರ್ಯದ ಮೇಲೆ ನಾನು ಮಿಷಿನ್ಗೆ ಬಂಡವಾಳ ಹಾಕಿದೆ. ಆದರೆ ಇವಾಗ ತುಂಬ ಚೆನ್ನಾಗಿ ವರ್ಕ್ ಬರ್ತಿದೆ. ಕಸ್ಟಮರ್ ಕೂಡ ತುಂಬ ಇಷ್ಟಪಡ್ತಿದ್ದಾರೆ. ಕಸ್ಟಮರ್ ಕೂಡ ಏನೂ ಹೇಳ್ತಿಲ್ಲ, ತುಂಬ ಲೈಕ್ ಮಾಡ್ತಿದ್ದಾರೆ. ಕಂಪ್ಯೂಟರ್ ಮಿಷಿನ್ ವರ್ಕು ಅಂದರೆ ಇಷ್ಟಪಡ್ತಾರೋ ಇಷ್ಟಪಡಲ್ವೋ ಅಂತ ಅನ್ಕೋತಿದ್ದೆ. ಆದರೆ ಯಾವುದೇ ಕಸ್ಟಮರು ನನಗೆ ಇದುವರೆಗೂ ಕಂಪ್ಲೇಂಟ್ ಮಾಡಿಲ್ಲ. ತುಂಬ ಚೆನ್ನಾಗಿ ಮಾಡಿಕೊಡ್ತಿದ್ದೀನಿ. ಬಟ್ಟೆನೂ ಕೂಡ ತುಂಬ ಜಾಸ್ತಿನೇ ಬಟ್ಟೆ ಬರ್ತಿದೆ, ವರ್ಕ್ ಮಾಡ್ತಿದ್ದೀನಿ ಕೂಡ.
ನಿಮ್ಗೆ ಯಾರಿಗಾರ ತಗೋಬೇಕು ಅನ್ನೋದಿದ್ದರೆ ನಿಮ್ಮ ಕೆಲಸದ ಮೇಲೆ ನೀವು ನೋಡಿ ಬಂಡವಾಳ ಹಾಕೋಬೋದು. ನಿಮಗೆ ಬಟ್ಟೆ ಬರುತ್ತೆ ಅನ್ನೋ ನಂಬಿಕೆ ನಿಮಗಿದ್ರೆ ಮಿಷಿನ್ಗೆ ಆರಾಮಾಗಿ ನೀವು ಬಂಡವಾಳನ ಹಾಕೋಬೋದು. ಟೈಲರ್ಸ್ಗೆಲ್ಲ ಭಯ ಏನಿಲ್ಲ ಅನ್ಕೋತೀನಿ ಈ ಮಿಷಿನ್ಗೆ ಬಂಡವಾಳ ಹಾಕೋದಕ್ಕೆ. ಏಕೆಂದರೆ ನಾವು ಹೊರ್ಗಡೆನೇ ಅಷ್ಟೊಂದು ದುಡ್ಡು ಕೊಟ್ಟು ವರ್ಕ್ ಮಾಡಿಸ್ಕೊಂಡು ಬರ್ತಿದ್ದೋ, ಅದಕ್ಕೋಸ್ಕರ ನಾನು ನಮ್ಮ ನನಗೆ ಮಾಡಿದ್ರೆ ಆಗುತ್ತೆ ಅನ್ನೋದೊಂದು ಧೈರ್ಯದ ಮೇಲೆ ನಾನು ಈ ಮಿಷಿನ್ಗೆ ಬಂಡವಾಳ ಹಾಕ್ದೆ. ನಿಮಗೆ ಯಾರಿಗಾರ ಮಿಷಿನ್ ತೊಗೋಬೇಕು ಅನ್ನೋರಿದ್ದರೆ, ಬಟ್ಟೆ ಜಾಸ್ತಿ ಬೀಳ್ತಿದೆ ಅಂತ ಅನ್ ಅನಿಸಿದ್ರೆ ನೀವು ಬೇಕಾದ್ರೆ ಈ ಮಿಷಿನ್ನ ತೊಗೋಬೋದು. ಆರಾಮಾಗಿ ಯಾರು ಕೂಡ ವರ್ಕ್ ಮಾಡ್ಬೋದು, ಭಯ ಏನಿಲ್ಲ. ಒಂದೆರಡು ತಿಂಗಳು ನಮಗೆ ಅಡ್ಜಸ್ಟ್ ಆಗೋದಕ್ಕೆ ಟೈಮ್ ತಗೊಳುತ್ತೆ. ಆರಾಮಾಗಿ ನಾವು ವರ್ಕ್ನ ಮಾಡ್ಬೋದು. ಅಂದರೆ ಬಟ್ಟೆ ಯಾವ ರೀತಿ ಬೀಳುತ್ತೆ ನಮಗೆ ಅದರ ಮೇಲೆ ನಮಗೆ ಬಂಡವಾಳ ಹಾಕ್ಬೋದು ನಾವು. ನಿಮಗೆ ಕೆಲಸ ಬೀಳುತ್ತೆ ಅನ್ನೋಗಿದ್ರೆ ನೀವು ಬಂಡವಾಳನ ಹಾಕೋಬೋದು. ನೋಡಿ, ನಾನು ಮೊದಲು ತೋರಿಸಿದ್ದು ಅರ್ಧ ಮಾಡಿತ್ತು, ಇವಾಗ ಪೂರ್ತಿ ಮಾಡಿದೆ ಬ್ಯಾಕು. ಇವಾಗ ಫ್ರಂಟ್ ಹಾಕಿದ್ದೀನಿ, ಫ್ರಂಟ್ಗೆ ಹಾಕಿದ್ದೀನಿ, ಇವಾಗ ಫ್ರಂಟ್ ಮಾಡ್ತಿದೆ. ನಿಮ್ಗೆ ಯಾರಿಗಾರ ಮಿಷಿನ್ ತೊಗೋಬೇಕು ಅನ್ನೋರಿದ್ದರೆ ಆರಾಮಾಗಿ ನೀವು ಮಿಷಿನ್ನ ತೊಗೋಬೋದು ಅಂತ ನಾನು ಹೇಳ್ತೀನಿ. ಯಾವುದೇ ರೀತಿ ಭಯ ಇಲ್ಲದೆ ನಾವು ಮಿಷಿನ್ಗೆ ಬಂಡವಾಳನ ಹಾಕ್ಬೋದು. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಹೀಗೆ ವೀಡಿಯೋಸ್ನ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಮತ್ತು ನಿಮ್ಮೂರು ಯಾವುದು ಅಂತ ಕಮೆಂಟ್ ಮಾಡ್ತಿದ್ರಿ. ನಮ್ಮೂರು ಮಂಡ್ಯ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.